ಹರಿಹರ ತಾಲೂಕಿನ ಸಮಸ್ತ ನಾಯಕ ಕುಲ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾಳೆ 25ನೇ ತಾರೀಕು ಗುರುವಾರ ಹರಿಹರ ತಾಲೂಕಿನಲ್ಲಿ ನೀರಾವರಿ ಇಲಾಖೆಯಿಂದ ತಹಸೀಲ್ದಾರ್ ಆಫೀಸ್ವರೆಗೆ ಬೃಹತ್ ಪ್ರತಿಭಟನೆಯನ್ನು ಇಟ್ಟುಕೊಂಡಿದ್ದೇವೆ. ದಯವಿಟ್ಟು ನಮ್ಮ ಸಮಾಜದ ಮುಖಂಡರು, ಹಿರಿಯರು, ಗುರಿಯರು, ಕಿರಿಯರು ಎಲ್ಲರೂ ದಯವಿಟ್ಟು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ನಿಮ್ಮ ಹೃತ್ಪೂರ್ವಕವಾಗಿ ಬೇಡ್ಕೊಳ್ತಿದ್ದೇನೆ. ಕಾರಣ ಯಾಕಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತಿರೋ ವಿಚಾರಣೆ. ಇವತ್ತಿನ ದಿವಸ ಈ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಏನು ಮಾಡ್ತದೆ, ಏನು ಮಾಡಿದ್ದಾರೆ, ಯಾರನ್ನ ಎಲ್ಲಿಗೆ ಹೆಂಗೆ ಸೇರ್ಸಕ್ಕೆ ಹೋಗ್ಯಾರ ಅಂತ ಗೊತ್ತೈತಿ. ವಿಚಾರ ಏನಪ್ಪ ಅಂತಂದ್ರೆ, ಅವರಿಗೆ ಸ್ವಜಾತಿಯ ಪ್ರೇಮ, ಅಧಿಕಾರದ ದರ್ಪ ಇವನ್ನೆಲ್ಲವನ್ನು ಬಳಸಿಕೊಂಡು ಇವತ್ತಿನ ದಿನ ಅನ್ಯ ಸಮಾಜವನ್ನು ಎಸ್ಟಿ ಸಮಾಜಕ್ಕೆ ಸೇರಿಸಲು ಹುನ್ನಾರವನ್ನು ನಡೆಸುತ್ತಿರುವ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕಾಗಿ ಬಂದಿದೆ. ದಯವಿಟ್ಟು ನನ್ನ ಕುಲ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಾವು ಯಾವ ಪಕ್ಷದಲ್ಲೇ ಇರಲಿ, ಎಲ್ಲೇ ಇರಲಿ, ನಮ್ಮ ಜಾತಿಗೆ ಯಾರಾದರೂ ಧಕ್ಕೆ ಕೊಡಲು ಬಂದಾಗ ನಾವು ಒಗ್ಗಟ್ಟಾಗದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಎಲ್ಲರಿಗೂ ಕೇವಲವಾಗಿಬಿಡ್ತೀವಿ. ದಯವಿಟ್ಟು ನಾವು ಮೆಸೇಜ್ ಹಾಕಿದ್ದೇವೆ, ಫೋನ್ ಮಾಡಿ, ಕೆಲವರಿಗೆ ಫೋನ್ ಮಾಡಿ ಕರೆದನಿ, ಪೂರ್ವಭಾವಿ ಸಭೆಗೆ ಬಂದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದೊಂದು ದಿನ ಮತ್ತು ಈ ಹರಿಹರ ತಾಲೂಕಿನಲ್ಲಿ ನಾಯಕರು ಇಲ್ದಂಗೆ ಆಗಿಬಿಡ್ತೀವಿ ನಾವು. 20,000 ಜನ ಅದಾವೆ ಅಂತಂದು ಹೇಳ್ಕೊಂತೇವಿ. ಎಲ್ಲಿ 20,000, 20-30 ಜನ ಸೇರಲ್ಲ ನಾವು. ಯಾವ್ದಾರ ಒಂದು ಪೂರ್ವಭಾವಿ ಇದು ಮಾಡ್ಬೇಕಂದ್ರೂ, ಯಾವ್ದಾರ ಒಂದು ಪ್ರತಿಭಟನೆ ಮಾಡ್ಬೇಕಂದ್ರೂ ನಾನು ಹೆಚ್ಚು ನಾನು ಹೆಚ್ಚು ಅನ್ನೋದು ಬಿಡ್ರಿ. ನಾವು ಯಾವ ಪಕ್ಷದ, ನಿಮಗೆ ಪಕ್ಷ ಪ್ರೀತಿ ಇರಲಿ, ಬಿಲ್ ಬೇಡ ಅಂತ ಹೇಳಲ್ಲ. ಬಟ್ ಯಾರೇ ಆಗಿರಲಿ, ನಮ್ಮ ಪಕ್ಷಕ್ಕೆ ಯಾವ ಪಕ್ಷ, ನಮ್ಮ ಸಮಾಜಕ್ಕೆ ಯಾವ ಪಕ್ಷ ಅನ್ಯಾಯ ಮಾಡಿದ್ರು ನಾವು ಅಷ್ಟು ಒಗ್ಗಟ್ಟಾಗಿ ಹೋರಾಡೋಣ. ದಯವಿಟ್ಟು ನಾಳೆ ಎಲ್ಲರೂ ಎಷ್ಟು ಜನ ಸಂಖ್ಯೆಯಲ್ಲಿ ಬಂದು ಇದು ಮಾಡೋಣ. ಎಲ್ಲರಿಗೂ ನಿಮ್ಗೆ ಎಷ್ಟು ನಾನು ಭಾಳ ಸಲ ಎಲ್ಲ ನೋಡ್ತಾ ಇದ್ದೀನಿ, ಎಲ್ಲಿ ಒಟ್ಟ ವರ್ಕೌಟ್ ಆಗಿಲ್ಲ. ದಯವಿಟ್ಟು ನಾಳೆ ಒಂದಿನ ಏನಾರ ಮಾಡಿ ನಾವು ಅಷ್ಟು ಶಕ್ತಿ ತೋರಿಸ್ತಾ ಇದ್ರೆ ಮುಂದೊಂದು ದಿನ ಭಾಳ ನಾವು ಅಧೋಗತಿಗೆ ಹೋಗ್ತೇವೆ ಅನ್ನೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಕೊಕ್ನೂರವರು ಭಾಳ ಜನ ಅದಾರೆ, ಬರಲ್ಲ. ಬೇನಹಳ್ಳಿಯವ್ರು ಬರಲ್ಲ, ಗುಡ್ಡದ ಬೇವನಹಳ್ಳಿಯವ್ರು ಬರಲ್ಲ, ಯಾ ಕುನೆ ಬೆಳಕೆರೆಗಾದ್ರ ಬಂದಿಲ್ಲ, ದೇವ್ರ ಬೆಳಕೆರೆಯವ್ರು ಬರಲ್ಲ, ಇಂಗ್ಳುಗೊಂದಿ ಪೂರ್ತಿ ನಾಯಕರದ್ರ ಬರಲ್ಲ, ಅದು ಯಾವ ಕುರುಬರಳ್ಳಿ ಪೂರ್ತಿ ನಾಯಕರದ್ರ ಬರಲ್ಲ. ಏನಿದ್ರ ಅರ್ಥ? ಇದ್ದು ರಾಜನಹಳ್ಳಿಯರ ಬರಲ್ಲ, ಹನಗೋಡಿಯರು ಬರಲ್ಲ. ಯಾವಾಗ ಎಷ್ಟಂತ ಕರಿಬೇಕು, ಎಷ್ಟು ಸಲ ಎಷ್ಟು ಸಲ ಅಂತ ಮೆಸೇಜ್ ಮಾಡ್ಬೇಕು? ಏನ್ ನಮಗೋಸ್ಕರ ಮಾಡ್ತದವ ನಾವು? ಏನ್ ನಮ್ಮ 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 ಅಂತೆಲ್ಲ ಜನರು ಇದಕ್ಕೋಸ್ಕರ ಮಾಡ್ತದವ ನಾವು? ಇಡೀ ನಮ್ಮ ಸಮಾಜದ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಭವಿಷ್ಯಕ್ಕೆ ಎಲ್ಲರಿಗೂ ಎಲ್ಲರಿಗೂ ಮುಂದೆ ಧಕ್ಕೆ ಬರಬಾರ್ದು ಅಂತಂದು ಹೇಳಿ ಈ ಹೋರಾಟ.
ನಮ್ಮ ನಮ್ಮಲ್ಲಿ ಏನೇ ಇರಲಿ, ನಮ್ಮ ನಮ್ಮಲ್ಲಿ ಎಂಥದೇ ವೈಮನಸ್ಸಿರಲಿ, ನಮ್ಮ ಜಾತಿ ವಿಚಾರ ಬಂದಾಗ ಎಲ್ಲರೂ ಒಂದಾಗಂಡ್ರಪ್ಪ. ನಿಮ್ ಕಾಲಿ ಬಿದ್ದು ನಿಮ್ ಕೈ ಮುಗಿತೀನಿ, ದಯವಿಟ್ಟು ನಮ್ಗೆ ಇವ್ ನಾಳೆ ಮಾತ್ರ ಯಾವ ಕಾರಣಕ್ಕೂ ಮಿಸ್ ಮಾಡಬೇಡ್ರಪ್ಪ. ಇವತ್ತಿನ ದಿನ ನಾವ್ ಏನಾಗಿದ್ದೇವೆ ಅಂತಂದ್ರ ಎದಕ್ಕೂ ಬರ್ದಂಗ ಬಿಡ್ತಾವ ಹರಿಹರ ತಾಲೂಕಿನ ನಾಯಕರು. ನಾವು ನಮ್ಮನ್ನ ನಾವೇ ದೂರ್ತೇವೆ ಇನ್ನೊಬ್ಬ ಸಮಾಜದ ಹತ್ರ. ಆ ಪರಿಸ್ಥಿತಿ ಬಂತ್ ನಮ್ಮದು. ನಮ್ಮರ್ ನಾವು ಹೊಗಳಿಕೆಬೇಕು, ಅದು ಬಿಟ್ಟು ನಾವೇನ್ ಮಾಡ್ತೇವೆ, ಇನ್ನೊಂದು ಸಮಾಜದ ಹತ್ರ ಹೋಗಿ ನಮ್ಮರ್ ನಾವೇ ದೂರ. ಅದು ಅವ್ರ ಅವನ ಹಂಗ, ಇವನ್ ಹಿಂಗ, ಅವನ ಹಂಗ, ಏ ಅವಂದ ನಂದ ನಡೀತೈತಿ, ನಿಂದ ನಡೀತೈತಿ, ಅವನ್ನೆಲ್ಲವನ್ನೂ ಬಿಡ್ರಪ್ಪ. ನನ್ನಿಂದ ಹೇಳ್ದನಪ್ಪ, ನನ್ನ ಸರಿಕೆಂದು ನನ್ನ ಹತ್ರನ ಅಂತದ್ ಏನಾರು ಗುಣ ಇತ್ತಪ್ಪ, ನಾನು ಅದನ್ನ ತಿದ್ಕೊಂಡು ಎಲ್ಲರ ಹತ್ರನೂ ಒಂದಾಗಿರ್ತಾನಪ್ಪ. ನಿಮ್ ಕೈ ಮುಗಿದು ಹೇಳ್ತಾನೆ, ದಯವಿಟ್ಟು ನಾಳೆ ಮಾತ್ರ ಯಾವ ಕಾರಣಕ್ಕೂ ಮತ್ತೆ ಮಿಸ್ ಮಾಡಬೇಡ್ರಿ. ಮಿಸ್ ಮಾಡ್ದ ಇದ್ದ ಮಾಡಿದ್ರು ಅಂತ ತಿಳ್ಕೊಳ್ರಿ, ಯಾವ ಊರರಾಗಿರ್ಲಿ, ಇನ್ನೊಂದು ಪಟ್ಟು ನಮ್ಮ ಸಮಾಜ ಹಂಗಾಗೈತಿ ಹಿಂಗಾಗೈತಿ ಬಂದ್ರ ಮುಂದಿನ ಪರಿಣಾಮನೇ ಬೇರೆ ಆಕತಿ. ದಯವಿಟ್ಟು ಹೇಳ್ತಾನೆ, ಸಮಾಜನ ಉಳಿಸ್ರಿ, ಸಮಾಜನ ಬೆಳೆಸ್ರಿ. ನಾವು ಇನ್ನೊಬ್ರು ಗುಲಾಮರಾಗೋದ್ ಬೇಡ. ನಮ್ಮ ತಂದೆ ತಾಯಿಗೆ ನಾವು ಹುಟ್ಟಿ, ನಮ್ಮ ಕುಲ ಬಾಂಧವರಿಗೆ ನಾವು ಹುಟ್ಟಿ, ನಮ್ಮ ಮೈಯಾಗ ಹರಿತಾ ಇರೋದು ನಾಯಕರ ರಕ್ತ. ದಯವಿಟ್ಟು ಎಲ್ಲ ಗಮನಿಸ್ರಿ. ನಾವು ಇನ್ನೊಬ್ಬರಿಗೆ ಬಾಸು, ಇನ್ನೊಬ್ಬರು ನಮ್ಮ ದೇವರು, ಅವನ್ನೆಲ್ಲ ಬಿಡ್ರಿ. ನಾವು ಇನ್ನೊಬ್ಬರು ನಮ್ಮಪ್ಪ ನಮ್ಮಬ್ಬ ನಾವು ನಮ್ಮ ಕುಲಕ್ಕೆ ನಾವು ಹುಟ್ಟಿ ಇನ್ನೊಬ್ಬರ ಹೆಸರು ಹೇಳೋದ್ ಬೇಡ ನಾವು. ದಯವಿಟ್ಟು ಇರಲಿ, ನಮ್ಮ ಅವರವ್ರ ಪಕ್ಷದ ಮೇಲೆ ಪ್ರೇಮ ಇರಲಿ, ಯಾವ್ದು ನಮ್ಗೆ ಬೇಡ ಅನ್ನಲ್ಲ ನಾನು. ಜಾತಿ ಅಂತ ಬಂದಾಗ ಒಂದಾಗ್ರಿ. ಇದೇ ಲಾಸ್ಟ್ ವಾರ್ನಿಂಗ್. ನಾನು ನಾಯಕ ಸಮಾಜದ ಅಧ್ಯಕ್ಷ ಆಗಿ ಹೇಳ್ತೇನೆ, ದಯವಿಟ್ಟು ನಾಳೆ ಒಂದಿನ ನೋಡಿ ಬಾ. ನಾನು ಗುರುವಾರ ಬೇಕಾದ್ರೆ ಅಲ್ಲೇ ರಾಜೀನಾಮೆ ಕೊಟ್ಟು ಇದು ಬಿಡಂದ್ರೆ ಬಿಡ್ತಾನೆ, ಯಾರನ್ನ ಮಾಡ್ಕೊಳ್ಳಿ, ಯಾರನ್ನ ಬಿಟ್ಕೊಳ್ಳಿ. ದಯವಿಟ್ಟು ನಾಳೆ ಅಷ್ಟ್ರು ಬರ್ರಿ. ಬರೋದು ಬಿಡೋದು ನಿಮಗೆ ಬಿಟ್ಟದ್ದು. ಯಾರು ಇಂಗ್ಳಿಗೊಂದು ನಿಮಗೆ ಎಲ್ಲೆಲ್ಲಿ ಒಬ್ಬರು ನಾನು ಇದನ್ನ ಯಾರ್ಯಾರು ನೋಡ್ತೀರ ಅವ್ರು ಓಟ್ರಿಗೆ ಶೇರ್ ಮಾಡ್ರಿ, ಓಟ್ರಿಗೆ ಶೇರ್ ಮಾಡಿ ಎಲ್ಲರಿಗೂ ಹೇಳ್ರಿ. ಎಲ್ಲರಿಗೂ ಇಡೀ ಹರಿಹರ ತಾಲೂಕಿನಾಗಿರೋ ಪ್ರತಿಯೊಬ್ಬರಿಗೂ ಹೇಳಕ್ಕಾಗಲ್ಲ. ಆ ಗ್ರೂಪ್ನಾಗ ನೋಡಿರ್ತೀರಿ, ವಾಟ್ಸಪ್ನಾಗ ಬಂದಿರ್ತಾವು, ಆಮೇಲೆ ಅದೇನು ಇಂಡಿವಿಜುವಲ್ ಆಗಿ ಮೆಸೇಜ್ ಹಾಕಿರ್ತೀನಿ, ಎಲ್ಲವನ್ನು ನೋಡ್ತೀರಿ, ಓಕೆ ಅಂತ ಹಾಕ್ತೀರಿ, ಸೂಪರ್ ಅಂತ ಹಾಕ್ತೀರಿ. ಎಲ್ಲಿ ಸೊ ಓಕೆನೂ ಇಲ್ಲ, ಸೂಪರ್ ಇಲ್ಲ, ಅಲ್ಲಿ ಬಂದ ಇರೋದಲ್ಲ ನೀವು. ಏನ್ ಕತಿ ಹಿಂಗಾದ್ರೆ? ಮುಂದೊಂದ್ ದಿನ ಏನಕ್ಕಿರಿ 15 ಜನ ಶಾಸಕರು ಯೋಚನೆ ಮಾಡ್ಬೇಕು. ಅವರು ಮೀಸಲಾತಿ ಇಲ್ಲಿ ಮುಂದಿನ ಸಲ ಅವರಿಗೆ ಸಿಗೋದಿಲ್ಲ. ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕಾಗಲ್ಲ ನಾವು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಕ್ಕಾಗಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಆಗಕ್ಕಾಗಲ್ಲ ನಮ್ಮ ಸಮಾಜ. ಇದನ್ನ ಅರ್ಥ ಮಾಡಿ ಕೇಳ್ರಿ. ಆಮೇಲೆ ನಮ್ಮ ತಟ್ಟೆಗೆಲ್ಲ ಇರ್ತಕ್ಕಂಥ ಅನ್ನನ ಕಸ್ಕಂತಾರ, ಆಮೇಲೆ ಏನ್ ಮಾಡ್ತೀರಿ? ನಾಯಕರ ಗತ್ತು ಸರ್ಕಾರಕ್ಕೆ ಕುತ್ತು ಅಂತಂದು ಇದು ಮಾಡ್ಕೊಂತೀರಿ, ಬರೋದಲ್ಲ. ಏನೈತೆ ನಾಯಕರ ಗತ್ತು? ತೋರಿಸ್ರಿ, ಒಂದ್ ಪಟ್ಟು ತೋರಿಸ್ರಿ, ಒಂದ್ ಪಟ್ಟು ಅಷ್ಟ್ರು ಒಂದಾಗ್ರಿ, ಒಂದ್ ಪಟ್ಟು ಅಷ್ಟ್ರು ಒಂದಾಗ್ರಿ, ಮುಂದಿನ ಕತಿ ಬೇರೆ ಕಥದ. ದಯವಿಟ್ಟು ಹೇಳ್ತಾನೆ ಎಲ್ಲರಿಗೂ, ನಿಮ್ ಕೈ ಮುಗಿದು ಖಾಲಿ ಬೀಳ್ತಾನೆ. ಬೇಕಾದ್ರೆ ನಾನು ಏನಾದ್ರು ತಪ್ಪು ಮಾಡಿದ್ರೆ ನಿಮ್ಮ ಅಲ್ಲೇ ನೀವು ಹರಿಹರದ ಹತ್ರ ಬಂದಾಗ ನಿಮ್ ಖಾಲಿ ಬೀಳ್ತಾನ್ರಪ್ಪ, ಅಷ್ಟ್ರು ಬರ್ರಿ. ಇದಕ್ಕಂತ ನಾನು ಹೆಚ್ಚಿಗೆ ಏನು ಹೇಳಲ್ಲ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ, ಜೈ ಭೀಮ್.